ಭವರೋಗವೈದ್ಯನಂ ಶಿವಯೋಗವೃದ್ಧನಂ ಶಿವಲಿಂಗ ಪೂಜಕನ ನವಲಿಂಗ ಯೋಜಕನ ಭುವನ ಸುಖಕಾರಕನ ಭುವನಾಳಿತಾರಕನ ದುರಿತ ಪರಿಹಾರಕನ ನಾಂ ಶಿವಯೋಗಿ ಕುಲಮಣಿಯ ಶಿವನ ಚಿಂತಾಮಣಿಯ ಶಿವಕಾರ್ಯಧೂರ್ಯನಂ ಭುವನ ಗುರುವರ್ಯನಂ ಶಿವಭಕ್ತ ಸುರತರುವ ಶರಣರಿಷ್ಟವ ನೆರೆವ ಮುರುಘೇಶ ಗುರುವನುತಿಪೆ. ಶ್ರೀಧಂ ಚಿಜ್ಜಲಧಿಂ ಕೃಪಾರಸನ್ನಿಧಿಂ ವೈರಾಗ್ಯ ಭಾಗ್ಯೋದಧಿಂ ಶಾಂತೈಶ್ವರ್ಯ ವಿಭೂಷಣಂ ಶುಭಗುಣಂ ಮಾರಾಬ್ಜ ಸದ್ವಾರಣಂ ವಂದೇಹಂ ಮುರುಘೇಶ್ವರಂ ಗುರುವರಂ ಖ್ಯಾತಾತನಿಪತ್ತನ ಪ್ರೋದ್ಧಾಮೂಲ ಸಧಿತ್ಯ ಗಚ್ಚಿನಾಮಠಾಧೀಶಂ ಚರೇಶಂ ಸದಾ. ಪ್ರಾತಸ್ಮರಣೀಯರಾದಂಥ ಬಸವಾದಿ ಪ್ರಮಥರನ್ನು, ಜಂಗಮ ಜ್ಯೋತಿ ಮಹಾತಪಸ್ವಿ ಲೋಕಪೂಜ್ಯರಾದಂಥ ಪ ಮುರುಘೇಂದ್ರ ಶಿವಯೋಗಿಗಳನ್ನು, ಕ್ಷೇತ್ರದ ಅಧಿದೇವನಾಗಿರುವಂಥ ಮಲ್ಲಿಕಾರ್ಜುನ ಲಕ್ಷ್ಮಿಯನ್ನು ಎನ್ ಹೃನ್ಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ತಾ, ನಾಲ್ಕನೇ ವರ್ಷದ ಶ್ರಾವಣ ಮಾಸ ನಿಮಿತ್ತವಾಗಿ ನಡೀತಾ ಬರುವಂಥ ಕಾರ್ಯಕ್ರಮದ ಉದ್ಘಾಟನೆಯ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂಥವರು ಅನುಭಾವಿಗಳು, ಭಕ್ತರ ಹೃದಯವನ್ನು ಗೆದ್ದು ಸದ್ಭಾವದ ಬೋಧನೆಯನ್ನು ಮಾಡ್ತಾ ಇರುವಂಥ ಯಂಕಚ್ಚಿ ಗುರುದೇವಾಶ್ರಮದ ಪರಮಪೂಜ್ಯ ಗುರುಪಾದ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಗ್ರಾಮದ ಎಲ್ಲರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಗುರುದೇವರು, ಅಥಣಿ ಶೆಟ್ರಮಠದ ಪೀಠಾಧಿಪತಿಗಳು, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳಾಗಿರುವಂಥ ಮರುಳಸಿದ್ಧ ಮಹಾಸ್ವಾಮಿಗಳವರಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಒಂದು ತಿಂಗಳ ಪರ್ಯಂತರವಾಗಿ ನಿಮ್ಮೆಲ್ಲರಿಗೆ ಜ್ಞಾನದ ದಾಸೋಹವನ್ನು ಉಣಬಡಿಸಲು ಬಂದಿರುವಂಥ ಪರಮಪೂಜ್ಯ ಜ್ಞಾನಯೋಗಿ ಸಿದ್ಧೇಶ್ವರ ಪಂಗಳವರ ಕರಸಂಜಾತರಾಗಿರುವಂಥವರು, ಅಂತಃಕರಣಪೂರ್ವಕವಾಗಿ ಪೂಜ್ಯರ ಸೇವೆಯನ್ನು ಮಾಡಿರುವಂಥ ಪರಮಪೂಜ್ಯ ಸಂಗಮೇಶ್ವರ ದೇವರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಕಟಗೇರಿ ಗ್ರಾಮದ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಮುದ್ದು ಮಕ್ಕಳೇ, ಈ ಶ್ರಾವಣ ಮಾಸದ ಪ್ರವಚನ ಕಮಿಟಿ ಎಲ್ಲ ಸದಸ್ಯರೇ, ಜೊತೆಗೆ ಈ ಕಾರ್ಯಕ್ರಮವನ್ನು ಒಂದು ತಿಂಗಳ ಪರ್ಯಂತರವಾಗಿ ಬಿತ್ತರಿಸ್ತಕ್ಕ ಇರುವಂಥ Naadasiri ಚಾನೆಲ್ನ ಎಲ್ಲ ಕಾರ್ಯಕರ್ತರೇ, ಈ ಸುಂದರವಾಗಿರ್ತಕ್ಕಂಥ ಧ್ವನಿವರ್ಧಕವನ್ನು ಏರ್ಪಾಡು ಮಾಡಿರುವಂಥ ನಮ್ಮ ಸ್ವಾಮೀಜಿಯವರಲ್ಲಿ ಅವರಿವರೆನ್ನದೇ ಎಲ್ಲರ ಅಂತರಾತ್ಮದ ಚಿಜ್ಯೋತಿಗೆ ಶರಣು ಶರಣಾರ್ಥಿಗಳು. ಎಲ್ಲರೂ ಹೇಳಿದರು ಭಾಳ ಚೆನ್ನಾಗಿರ್ತಕ್ಕಂಥ ಮಾತುಗಳನ್ನು. 2-3 ದಿವಸ ಭಾಳ ಅದ್ಭುತ ಕಾರ್ಯಕ್ರಮ ಇಲ್ಲಿ ನಡೆದು ಹೋಯಿತು. ಪ್ರಭುದೇವರು ಒಂದು ಮಾತನ್ನು ಹೇಳ್ತಾರೆ, ಬಿರುಗಾಳಿ ಬೀಸಿ ಮರ ಮುರಿದು ಸುಳಿಯುವಂಥ ಸುಳಿ ಸುಳಿಯದೆ ತಂಗಾಳಿ ಪರಿಮಳದೊಡಗೂಡಿ ಸುಳಿಯುವಂತೆ ಸುಳಿಯಬೇಕು ಅಂತ. ಬಿರುಗಾಳಿ ಬೀಸಿತು ಅಂತಂದ್ರೆ ಮರ ಗಿಡ ಅವು ಇವು ಎಲ್ಲ ಬಿದ್ದು ಹಾಳಾಗಿ ಹೋಗಿಬಿಡ್ತಾವ್ರಿ. ಅದೇ ಮಹಾತ್ಮರ ಸುಳಿವು ಹೇಗತ್ತಂದರೆ ತಂಗಾಳಿ ಪರಿಮಳದೊಡಗೂಡಿ ಸುಳಿಯುವಂತೆ ಸುಳಿವರಯ್ಯ ಅಂತ. ಮಹಾತ್ಮರು ಬಂದರು ಅಂತಂದ್ರೆ ತಂಗಾಳಿ ಜೊತೆಗೆ ಸುಗಂಧ ಬೀಸಿದಂತೆ ಇರಬೇಕು. ಆ ನಿಟ್ಟಿನಲ್ಲಿ ಒಂದು ತಿಂಗಳ ಪರ್ಯಂತರವಾಗಿ ಪರಮಪೂಜ್ಯ ಸಂಗಮೇಶ್ವರ ದೇವರು ಅನುಕರಣೆಯನ್ನು ಮಾಡುವವರು ಭಾಳ ಸಿಗುತ್ತಾರೆ. ಅನುಕರಣೆಯ ಬದುಕನ್ನು ನಾವು ಸಾಕಷ್ಟು ಜನ ನೋಡ್ತೀವಿ. ಯಾಕ್ರಿ ಪೂಜ್ಯರೇ? ಸ್ವಾಮಿ ವಿವೇಕಾನಂದರಂಗ ಡ್ರೆಸ್ ಮಾಡೋದು, ಆಮೇಲೆ ಶರೀಫ ಶಿವಗಳಂತೇನೆ ಕಂಬಳಿ ಹಾಕೊಂಡು ಹಾಡ್ಕೋತ ಹೋಗೋದು, ಅನುಕರಣೆ ಮಾಡುವವರು ಸಿಗ್ತಾರೆ. ಆದರೆ ಅವರ ಆಚರಣೆಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋರು ಭಾಳ ಕಷ್ಟ, ಭಾಳ ಕಷ್ಟ ಸಿಗೋದು. ನಮ್ಮ ಸಂಗಮೇಶ್ವರ ದೇವರು ಅನುಕರಣೆಯ ಮೂರ್ತಿಗಳಲ್ಲ, ಅವರು ಅನುಕರಣೆಯ ಮೂರ್ತಿಗಳಲ್ಲ. ಸಿದ್ದೇಶ್ವರ ಅಪ್ಪಗಳವರ ಜೊತೆಗೆ ಇದ್ದು ಅವರ ಕರಸಂಜಾತರಾಗಿ ಅವರಂಗೆ ಬರೇ ಮಾತಾಡೋದು, ಅವರಂಗೆ ನಡೆಯೋದು ಕಲಿದಷ್ಟ ಅಲ್ಲ, ಅವರ ಇರುವಿಕೆ ಏನಿತ್ತಲ್ಲ ಅದನ್ನು ತಮ್ಮ ಅಂತರಂಗದಲ್ಲಿ ತುಂಬಿಕೊಂಡಿರ್ತಕ್ಕಂಥ ಯುವ ಯತಿಗಳವರು, ಯುವ ಯತಿಗಳು. ಇದನ್ನು ತಿಳ್ಕೊರಿ ನೀವು, ಅರ್ಥ ಮಾಡ್ಕೋರಿ.
ಪ್ರಾರಂಭದಲ್ಲಿ ಹೇಳಿದರೆ ನಮ್ಮ ರಾಮು, ನಮಗೆ ಸಿದ್ದೇಶ್ವರ ಅಪ್ಪ ಅವ್ರನ್ನ ಕರೆಸೋದಾಗಲಿಲ್ಲ, ಅವರ ಸ್ವರೂಪರಾಗಿರ್ತಕ್ಕಂಥ ಸಂಗಮೇಶ್ವರ ಸ್ವಾಮಿಗಳೇ ನಮ್ಮೂರಿಗೆ ಬಂದರು ಅಂತ ಭಾಳ ಸಂತೋಷ. ಅದು ನಿಮ್ಮ ಪುಣ್ಯ. ಕಟಗೇರಿ ಅಂತಂದರೆ ನಾವು ಭಾಳ ಒಡನಾಡಿಗಳಾಗಿ ಬಿಟ್ಟಿದ್ದೀವಿ ಇಲ್ಲಿ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಸಾತ್ವಿಕ ಗುಣದಿಂದ ತುಂಬಿರ್ತಕ್ಕಂಥ ಜನ ಎಲ್ಲಿ ಸಿಗ್ತಾರತ್ತಂದ್ರೆ ಹೊಗಳಿಕೆಯ ಮಾತಿನೆಲ್ಲ ನಿಮ್ಮ ಒಂದಿಷ್ಟು ನೋಡಿ ನಾನು ತಿಳ್ಕೊಂಡದ್ದು ಅದು ಕಟಗೇರಿ ಗ್ರಾಮದಲ್ಲಿ ಅಂತ ಹೇಳಲಿಕ್ಕೆ ನಾನು ಅಪೇಕ್ಷೆ ಪಡ್ತೀನಿ. ಏನೋ ಕಾರ್ಯಕ್ರಮ ಮಾಡಿದರು, ಎಲ್ಲವನ್ನು ಭಾಳ ಅಚ್ಚುಕಟ್ಟಾಗಿ ಸಹಕಾರದೊಂದಿಗೆ ಮುಖ ಕೆಡಿಸಿಕೊಳ್ಳದಂತೆ ಕಾರ್ಯಕ್ರಮವನ್ನು ಮಾಡಬೇಕು. ನಾವು 4 ವರ್ಷದಿಂದ ನೋಡ್ತೀವಿ, ಎಲ್ಲರೂ ಅಂತಃಕರಣಪೂರ್ವಕವಾಗಿ ಮನಃಶುದ್ಧವಾಗಿ ಏನೋ ಇದ್ದರೂ ಮಹಾತ್ಮರನ್ನು ಕರ್ಸ್ಯಾರಲ್ಲಪ್ಪ, ನಾವು ಹೋಗಬೇಕು, ಕೇಳಬೇಕು, ಅನುಭವಿಸಬೇಕು, ಇಂಥ ಚಿಂತನೆಯುಳ್ಳಂಥ ಜನರನ್ನು ಕಂಡನೆ ಹೊರತು ಅಲ್ಯಾಕೆ ಹೋಗಬೇಕು, ಅವ್ರ್ಯಾಕೆ ಮಾಡಿದರು, ನಮ್ಮನ್ನು ಬಿಟ್ಟು ಯಾಕೆ ಮಾಡಿದರು ಅನ್ನೋ ಮಂದಿ ಭಾಳ ಇರ್ತಾರೆ ರೀ. ಆದರೆ ಈ ಊರೊಳಗೆ ನನಗೆ ಹಾಗೇನು ಕಂಡಿಲ್ಲ. ಸ್ವಲ್ಪ ಹೊರಗೆ ಅಂದ್ಕೊಂಡ್ರು ಸಹಿತ ಮತ್ತೆ ಎಲ್ಲರೂ ಕೂಡಿ ಒಕ್ಕಟ್ಟಿನಿಂದ ಮಾಡುವಂಥ ಈ ಗುರು ಹಿರಿಯರನ್ನು ನೋಡಿದ ಕೂಡಲೇ ಎಷ್ಟು ಚಲೋ ನೀವು ಅಂತ ಅನಿಸ್ತದೆ ನನಗೆ. ಕಲ್ಯಾಣದ ಶರಣರು ಹೆಂಗಿದ್ರು ಅಂತಂದ್ರೆ ವರ್ಣನೆ ಮಾಡೋದಲ್ಲ, ನಿಮ್ಮೆಲ್ಲರನ್ನು ನೋಡಿದರೆ ಗೊತ್ತಾಗಿ ಬಿಡುತ್ತದೆ. ನಮ್ಮ ಭಾರತ ಆಧ್ಯಾತ್ಮ ಪ್ರಪಂಚದ ಒಂದು ತವರು ಮನೆ. ಆಧ್ಯಾತ್ಮ ಪ್ರಪಂಚದ ತವರು ಮನೆ ಯಾವುದು ಅಂತಂದ್ರೆ ಅದು ಭಾರತ. ಯಾಕಂದರೆ ಇಲ್ಲಿ ಹಲವು ತತ್ವಗಳಿಂದ, ಹಲವು ವಿಚಾರಗಳಿಂದ, ಹಲವು ಸಂಪ್ರದಾಯಗಳಿಂದ, ಹಲವು ಜಾತಿಗಳಿಂದ ಕೂಡಿರ್ತಕ್ಕಂಥ ಜನರಿದ್ದರೂ ಸಹಿತ ಎಲ್ಲರೂ ಒಂದೇ ಮನೋಭಾವದಿಂದ ಹಲವು ಧರ್ಮಗಳಿಂದ ಕೂಡಿದರೂ ಸಹಿತ ಎಲ್ಲರೂ ಒಟ್ಟಾಗಿ ಮಾಡ್ತಕ್ಕಂಥ ಜನರು ಸಿಗುವುದೆಲ್ಲಿತ್ತಂದ್ರೆ ಅದು ನಮ್ಮ ಭಾರತಾಂಬೆಯ ಮಡಿಲಲ್ಲಿ ಮಾತ್ರ. ಭಾರತಾಂಬೆಯ ಮಡಿಲಲ್ಲಿ ಮಾತ್ರ. ಯಾಕತ್ತಂದರೆ ಸುಮ್ಮನೆ ಹಾಗೆ ಒಂದು ಘಟನೆ ನಡೀತದೆ. ರವೀಂದ್ರನಾಥ್ ಟ್ಯಾಗೋರ್ ಹೆಸರಿಗೆ ಕೇಳದೇ ಇರತಕ್ಕಂಥ ವ್ಯಕ್ತಿಗಳ ಭಾರತದಲ್ಲಿ ಎಲ್ಲಿ ಯಾರೂ ಇಲ್ಲ ಅಂತ ಅನ್ಬೋದು ನಾವು. ರವೀಂದ್ರನಾಥ್ ಟ್ಯಾಗೋರ್ ಅವರು, ನೀವೆಲ್ಲ ಪ್ರತಿಯೊಬ್ಬರು ಅವರು ಬರೆದಿರ್ತಕ್ಕಂಥ ಗೀತೆಯನ್ನು ಮನಮುಟ್ಟಿ ಹಾಡ್ತೀರೆಲ್ಲರೂ. ನಮ್ಮ ರಾಷ್ಟ್ರಗೀತೆಯನ್ನು ಬರೆದುವಂಥ ಶ್ರೇಷ್ಠ ಸಂತ.
ಅಷ್ಟೇ ಅವರ ಜೀವನ ಸರಳವಾಗಿತ್ತು. ಅವರ ನಡೆ ಹೇಗಿತ್ತು, ನುಡಿನೂ ಹಾಗೆ ಇತ್ತು. ಹೇಗೆ ನುಡಿ ಇತ್ತು ಹಾಗೆ ನಡೆ ಇತ್ತು. ಅಂಥ ಸಂತರನ್ನು ಒಮ್ಮೆ ಇಂಗ್ಲೆಂಡಿನ ಎಲ್ಲ ಜನರು ಅವ್ರನ್ನ ಕರೆಸಬೇಕು ಇಂಗ್ಲೆಂಡಿಗೆ ಅಂತ ನಿರ್ಣಯವನ್ನು ಮಾಡಿದರು. ಅಂಥ ಒಬ್ಬ ಸಂತ ನಮ್ಮ ದೇಶಕ್ಕೆ ಬರಬೇಕು, ನಾವು ಅವರ ದರ್ಶನವನ್ನು ಮಾಡಬೇಕು, ಅವ್ರನ್ನ ನೋಡಬೇಕು, ಅವ್ರನ್ನ ನೋಡಿ ನಮ್ಮ ಕಣ್ಣು ಪುನೀತ ಆಗಬೇಕು, ಅವರ ಶಬ್ದಗಳನ್ನು ಕೇಳಿ ನಮ್ಮ ಕಿವಿಗಳು ಪಾವನವಾಗಬೇಕು. ಅವರ ನೋಟದಿಂದ, ಅವರ ಶಬ್ದದಿಂದ, ಅವರ ಸ್ಪರ್ಶದಿಂದ ನಮ್ಮ ಮನಸ್ಸು ಎಲ್ಲ ಸ್ವಚ್ಛ ಆಗಬೇಕು, ನಮ್ಮ ದೇಶ ಪವಿತ್ರ ಆಗಬೇಕು ಅಂತ ಒಂದು ಅಭಿಮಾನದಿಂದ ಅವರನ್ನು ಆಮಂತ್ರಣ ಮಾಡ್ತಾರೆ. ಎಲ್ಲೇ? ಇಂಗ್ಲೆಂಡಿಗೆ. ಎಲ್ಲಿ ಯಾವುದಕ್ಕೂ ಕಾರ್ಯಕ್ರಮ ಅಷ್ಟು ಸರಳವಾಗಿ ಹೋಗದೇ ಇರತಕ್ಕಂಥ ರವೀಂದ್ರನಾಥ್ ಟ್ಯಾಗೋರ್ ಅವರು ಆ ಇಂಗ್ಲೆಂಡಿನ ಎಲ್ಲರೂ ಬಂದು ಆಮಂತ್ರಣವನ್ನು ಕೊಟ್ಟಾಗ ಒಪ್ಕೊಂಡು ಬಿಟ್ಟರು, ಬರ್ತೀನಿ ಅಂತ. ಭಾಳ ಖುಷಿ ಆಯಿತು. ಈಗ ಸಂಗಮೇಶ್ವರ ದೇವರು ಫೋನ್ ಮುಖಾಂತರ ಬರ್ತೀವಿ ಅಂತ ಹೇಳಿದ ಕೂಡಲೇ ನಿಮಗೆ ಹೆಂಗೆ ಖುಷಿ ಆತಲ್ಲ, 8-10 ದಿವಸ ಮನಸ್ಸು ತೊಳಲಾಡಿತ್ತು, ಬರ್ತಾರೋ ಇಲ್ಲೋ, ಬರ್ತಾರೋ ಇಲ್ಲೋ, ಬರ್ತಾರೋ ಇಲ್ಲೋ. ಆದರೆ ಯಾವಾಗ ಬರ್ತೀವಿ ಅಂತ ಫೋನಿನ ಮುಖಾಂತರ, ಆ ದೂರವಾಣಿಯ ಮುಖಾಂತರ, ಜಂಗಮವಾಣಿಯ ಮುಖಾಂತರ ತಿಳಿಸಿದಾಗ ಬಹುಶಃ ನಮ್ಮ ಎಲ್ಲ ಈ ಶ್ರಾವಣ ಮಾಸದ ಪ್ರವಚನದ ಕಮಿಟಿಯವರಿಗೆ ಎಲ್ಲಿಲ್ಲದ ಹಿಗ್ಗು, ಹಾಲು ಕೊಡೋದಷ್ಟು ಸಂತೋಷ ಆಗಿತ್ತು ಕಾಣಿಸ್ತೈತೆ ಅವರಿಗೆ. ಅಂಥ ಮಳೆಯಾಗ ಅಪ್ಪಗಳು ಬರ್ತೀರಂತ ನಮಗೆ ಆಮಂತ್ರಣ ಕೊಡಕ್ಕೆ ಬಂದಿದ್ರು ಅವರು. ಅಂದ್ರೆ ಅಷ್ಟು ಖುಷಿ. ಹಾಗೆ ಅವರು ರವೀಂದ್ರನಾಥ್ ಟ್ಯಾಗೋರ್ ಅವರು ಬರ್ತೀವಿ ಅಂತಂದ ಕೂಡಲೇ ಅವರಿಗೆ ಭಾಳ ಖುಷಿ ಆಯಿತು. ಆಮಂತ್ರಣ ಕೊಟ್ಟು ಹೋದರು. ಆ ದಿನಾಂಕ ಫಿಕ್ಸ್ ಆತು, ಇಂಥ ದಿವಸ, ಇಂಥ ವಾರ, ಇಂಥ ಸಮಯಕ್ಕೆ ಟ್ಯಾಗೋರ್ ಅವರ ಕಾರ್ಯಕ್ರಮ ಅಂತ ಎಲ್ಲ ಕಡೆ ಪ್ರಚಾರ ಆಯಿತು ಇಂಗ್ಲೆಂಡದಲ್ಲಿ. ಸಾಕಷ್ಟು ಜನ ಅವರನ್ನು ನೋಡಬೇಕು, ಅವರ ಮಾತುಗಳನ್ನು ಕೇಳಬೇಕು, ಅವರನ್ನು ಒಂದು ಸಲ ಕಣ್ಣು ತುಂಬ್ಕೋಬೇಕು ಅಂತ ಅಪೇಕ್ಷೆಯಿಂದ ಎಲ್ಲ ಜನ ಸೇರಿದ್ರು. ಆವಾಗ ಸೇರುವ ಪೂರ್ವದಲ್ಲಿ ಟ್ಯಾಗೋರ್ ಅವರನ್ನು ಯಾವ ರೀತಿ ನಾವು ಸ್ವಾಗತ ಮಾಡ್ಕೋಬೇಕು? ನೀವೆಲ್ಲ ಬರುವಾಗ ಇವತ್ತು ಕುಂಭಮೇಳದೊಂದಿಗೆ ಬಾರ್ಸ್ಕೋತ ಉಸ್ಕೋತ ಎಲ್ಲ ತಾಯಂದಿರು ಆರತಿ ಹಿಡ್ಕೊಂಡು ನಮ್ಮನ್ನು ಕರ್ಕೊಂಡು ಬಂದ್ರಲ್ಲ, ಹಾಗೆ ಅವರು ಏನಾದರೂ ವೈಭವದಿಂದ ಮಾಡಬೇಕು ಅಂತ ಚಿಂತನೆಯನ್ನು ಮಾಡಿದರು. ಅದರಾಗ 4 ಜನ ಎದ್ದು ನಿಂತು ಹೇಳಿದರು, ಇಲ್ಲ, ಆಡಂಬರದ ಜೀವಿ ಅಲ್ಲ ಅವರು, ಆಡಂಬರದ ಮುಖಾಂತರ ನಾವು ಅವ್ರನ್ನ ಕರೆದಿವತ್ತಂದ್ರೆ ಅವರ ಮನಸ್ಸಿಗೆ ನೋವಾಗಬಹುದು, ಅತಿ ಸರಳವಾಗಿರ್ತಕ್ಕಂಥ ಸ್ವಾಗತವನ್ನು ಅವರಿಗೆ ಮಾಡಬೇಕು ಅಂತ ವಿಚಾರ ಮಾಡಿ ಅವ್ರು ಏನು ಮಾಡಿದರು ಅಂದರೆ, ಏನಿಲ್ಲ, ಅವ್ರು ಬಂದ ಕೂಡಲೇ ಒಂದು ಮಗುವಿನ ಕೈಯಲ್ಲಿ ಒಂದು ಗುಲಾಬಿ ಹೂವನ್ನು ಕೊಟ್ಟು ಸ್ವಾಗತವನ್ನು ಮಾಡ್ಕೊಂಡು ಬಿಡೋದು, ಮತ್ತೇನು ಬೇಡ ಅಂದರು. ಎಲ್ಲರೂ ಅದಕ್ಕೂ ಒಪ್ಪಿಗೆ ಕೊಟ್ಟರು.
ಒಪ್ಪಿಗೆ ಕೊಟ್ಟ ಕೂಡಲೇ ನಿಮಗೆಲ್ಲ ಗೊತ್ತದ, ಸಿದ್ದೇಶ್ವರಪ್ಪಗಳು ಏನನ್ನೂ ಬಯಸ್ತಿದ್ದಿಲ್ಲ. ಒಂದು ಗುಲಾಬಿ ಹೂ ಕೊಟ್ಟರೆ ಭಾಳ ಖುಷಿ ಅವರಿಗೆ, ಭಾಳ ಸಂತೋಷ. ಅದನ್ನು ನೋಡಿ ಆ ಹೂವಿನ ಆನಂದ, ಆ ಹೂವಿನ ಸೌಂದರ್ಯವನ್ನು ನೋಡಿ ಆ ಸೌಂದರ್ಯದಲ್ಲಿ ನಿಮ್ಮನ್ನೆಲ್ಲ ಕಾಣ್ತಾ ಇದ್ರು. ಆ ರೀತಿ ರವೀಂದ್ರನಾಥ್ ಟ್ಯಾಗೋರ್ ಅವರನ್ನು ಸ್ವಾಗತ ಮಾಡ್ಕೋಬೇಕು ಅಂತ ಒಂದು ಗುಲಾಬಿ ಮುಖಾಂತರ ಒಂದು ಮಗುವನ್ನು ತಯಾರು ಮಾಡಿದರು. 10-12 ವರ್ಷದ ಒಂದು ಕುವರಿ, ಸುಂದರವಾಗಿರ್ತಕ್ಕಂಥ ಒಂದು ಹುಡುಗಿ. ಆ ಹುಡುಗಿ ಗುಲಾಬಿ ಕೊಟ್ಟರು. ಆ ಹುಡುಗಿ ಕಲಿಸಿಕೊಟ್ರು ಏನಂತಂದರೆ, ಭಾರತದಿಂದ ರವೀಂದ್ರನಾಥ್ ಟ್ಯಾಗೋರ್ ಅವರು ಬರ್ತಾರೆ, ನೀನು ಆ ಗುಲಾಬಿಯನ್ನು ಅವರ ಕೈ ಕೊಟ್ಟು ಒಂದು ಮಾತನ್ನು ಹೇಳಬೇಕು. ಏನು ಅಂತಂದರೆ, welcome to England, my love to India ಅಂತ ಕಲಿಸಿಕೊಟ್ರು ಅವರು. ನೋಡ್ರಿ, ಆ ಮಗು ಅಷ್ಟು ಕಲಿಸಿಕೊಟ್ರು, ಕಲಿತದು, ಭಾಳ ಜಾನಿತ್ತು ಮಗು. ಅವಾಗ ಟ್ಯಾಗೋರ್ ಅವರು ಬಂದರು, ಆ ಹೂವನ್ನು ಆ ಮಗುವಿನ ಕೈಯಾಗ ಕೊಟ್ಟರು. ಎಲ್ಲರೂ ಸಾಲು ಹಿಡಿದು ನಿಂತಿದ್ದರು. ಅವಾಗ ಆ ಮಗು ನೇರವಾಗಿ ಬಂದು ಅವರಿಗೆ ಕೈ ಮುಗಿತಾ ಆ ಹೂವನ್ನು ಕೊಟ್ಟು, welcome to England, my love to India ಅಂತ ಹೇಳ್ತದೆ. ಅಷ್ಟು ಹೇಳಿದ ಕೂಡಲೇ ಅವರು ಆ ಹೂವನ್ನು ತಗೊಂಡು ವೇದಿಕೆಗೆ ಹೋಗಬೇಕಾಗಿತ್ತು. ಮತ್ತೆ ಯಾರೇ ಆಗಿದ್ದರು, ರಾಜಕಾರಣಿಗಳಾಗಿದ್ದರು, ಹ್ಞೂ ಅಂದು ಹೋಗಿಬಿಡ್ತಿದ್ರು. ಆದರೆ ಟ್ಯಾಗೋರ್ ಅವರು ಭಾಳ ಬುದ್ಧಿವಂತರು, ಭಾಳ ವಿಚಾರಶೀಲರು. ಆ ಮಗು ಏನು welcome to England, my love to India ಅಂತೇನು ಹೇಳ್ತಲ್ಲ, ಅವರು ಕೇಳಿದ್ರೆ ಆ ಮಗುವಿಗೆ, ಹೌದು ನೀನು ನಿನ್ನ ದೇಶಕ್ಕೆ ಇಂಗ್ಲೆಂಡಕ್ಕೆ ಸ್ವಾಗತವನ್ನು ಮಾಡ್ಕೊಂಡು ಸರಿ ನಾನು ಬಂದ ಇದ್ದೀನಿ, ಆದರೂ ನೀನು ಲವ್ ಟು ಇಂಡಿಯಾ ಅಂತ ಹೇಳಿದೆಲ್ಲ, ಆ ಭಾರತವನ್ನು ಎದಕ್ಕಾಗಿ ನೀ ಪ್ರೀತಿ ಮಾಡ್ತೀಯ ಅಂತ ಕೇಳಿದ್ರು ಅವರು. 12 ವರ್ಷದ ಮಗು ತಳಮಳಿಸ್ಲಿಲ್ಲ. ಆದರೆ ಏನು ಕಲಿಸಿಕೊಟ್ಟಿದ್ರಲ್ಲ ಅವ್ರು ನಿತ್ತವರು ತಳಮಳ ಆಗ್ತಿತ್ತು. ಏನು ಉತ್ತರ ಕೊಡ್ತೈತೋ ಏನೋ, ಈ ಪ್ರಶ್ನೆ ಕೇಳ್ತಾರಂದ್ರೆ ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ. ಮಗು ಭಾಳ ಜಾನಿತ್ತು. ಅವಾಗ ರವೀಂದ್ರನಾಥ್ ಟ್ಯಾಗೋರ್ ಅವ್ರ ಕಡೆ ದೃಷ್ಟಿಯನ್ನಿಟ್ಟು ನೋಡ್ತಾ ಹೇಳ್ತಾಳೆ, ನಾನು ಲವ್ ಟು ಇಂಡಿಯಾ ಅಂತಂದರೆ ಭಾರತವನ್ನು ಎದಕ್ಕಾಗಿ ಪ್ರೀತಿ ಮಾಡ್ತೀನಿ ಅಂತಂದರೆ, ಭಾರತೀಯರು ದೇವರನ್ನು ಪೂಜಿಸ್ತಾರೆ, ಅದಕ್ಕೆ ನಾನು ಭಾರತೀಯರನ್ನು ಪ್ರೀತಿ ಮಾಡ್ತೀನಿ ಅನ್ನುವಂಥ ಮಾತನ್ನು. ಅವಾಗೆಲ್ಲರೂ ಇಷ್ಟು ಖುಷಿಪಟ್ಟರು. ಆ ಮಗುವನ್ನು ಯಾವ ರೀತಿ ನಾವು ಕೊಂಡಾಡಬೇಕು ಅನ್ನೋದು ಗೊತ್ತಾಗಲಿಲ್ಲ. ಹಾಗೆ ನಮ್ಮ ಭಾರತೀಯರು ಪ್ರತಿಯೊಂದು ಹಳ್ಳಿಯವರು ನಾವು ದೇವರನ್ನು ಪೂಜಿಸಿ ದೇವರನ್ನು ಗೌರವಿಸುವಂಥ ಪ್ರಜೆಗಳು.
ಅದಕ್ಕಾಗಿ ಆಧ್ಯಾತ್ಮದ ತವರು ಮನೆ ಅಂತ ನಾವು ಹೇಳ್ತೀವಿ. ಆಧ್ಯಾತ್ಮದ ತವರು ಮನೆ. ಪೂಜ್ಯರು ಹೇಳಿರೋದು, ಶಬ್ದ ಸೋಪಾನದ ಬಲದಿಂದ ನಿಶಬ್ದ ಸೋಪಾನವ ಕಟ್ಟಿದರೂ ನಮ್ಮ ಪುರಾತನರು ಕೂಡಲ ಚನ್ನ ಸಂಗಮ ದೇವಯ್ಯ. ನೋಡಿ, ಶಬ್ದ ಸೋಪಾನದ ಮುಖಾಂತರ ನಿಶಬ್ದ ಸೋಪಾನ, ಶಬ್ದದಲ್ಲಿ ನಿಶಬ್ದತೆ ಅದ. ಆ ನಿಶಬ್ದತೆಯ ಆನಂದವನ್ನು ಅನುಭವಿಸಬೇಕು, ಆನಂದಿಸಬೇಕು. ಆವಾಗ ಆತ್ಮ ಸಾಕ್ಷಾತ್ಕಾರದ ಸೌಂದರ್ಯತೆ ನಮ್ಮ ಅಂತರಂಗದಲ್ಲಿ ರೂಪುಗೊಳ್ಳುತ್ತದೆ, ಅಂತರಂಗದಲ್ಲಿ ರೂಪುಗೊಳ್ಳುತ್ತದೆ. ಅದಕ್ಕಾಗಿ ಒಂದು ತಿಂಗಳ ಪರ್ಯಂತರ ಏನು ಮಾಡೋದು? ಪೂಜ್ಯರ ಒಂದು ಅಪೇಕ್ಷೆಯಂತೆ ಅವರು ಬೆಳಗಿನ ಜಾವ ಹಳ್ಳಿಯೊಳಗೆ ತೊಂದರೆ ಆಗಬಹುದು ಅಂತೆಲ್ಲರೂ ವಿಚಾರ ಮಾಡ್ತಾರೆ. ಆದರೆ ಆ ಪ್ರಶಾಂತವಾದ ವಾತಾವರಣದಲ್ಲಿ 6ರಿಂದ 7 ಭಾಳ ಹೊತ್ತೇನಿಲ್ರಿ, ಎಲ್ಲ ಕೂಡ ಒಂದು ಗಂಟೆಯೊಳಗೆ ಯಾವ ಆಡಂಬರ ಇಲ್ಲ, ಸ್ವಾಗತ ಇಲ್ಲ, ಬರ್ರಿಲ್ಲ, ಹೋಗ್ರಿಲ್ಲ, ಕುಂಡ್ರಿಲ್ಲ, ಹೂವಿಲ್ಲ, ಮಾಲೆ ಇಲ್ಲ, ಶಾಲಿಲ್ಲ, ಏನೂ ಇಲ್ಲ. ನಿಶಬ್ದವಾಗಿ ಆನಂದವಾಗಿ ಸುಮ್ಮನೆ ಕೇಳೋದು. ಕೇಳ್ತಾ ಕೇಳ್ತಾ ಏನು ಹೇಳಿದ್ರಲ್ಲ ಪೂಜ್ಯರ, ಶ್ರವಣ ಮನನ ನಿಧಿಧ್ಯಾಸನ, ಈ ಮೂರು ಕಲ್ತು ಬಿಡ್ರಿ ಒಂದು ತಿಂಗಳ ಸಾಕು. ಇದು ಏನು, ಯಾವ ಅಡಿಗೆ ಇದು, ಇದು ಯಾವ ಪ್ರಸಾದ? ನೀವು ಅನ್ಬೋದು ಇದೆಂಥ, ಇದಕ್ಕೂ ಪ್ರಸಾದ ಅಂತೀರಲ್ರಿ, ಎಂಥ ಪ್ರಸಾದ? ಈಗ ಹೊರಗಿನ ದವಸ ಧಾನ್ಯದಿಂದ ಮಾಡಿರ್ತಕ್ಕಂಥ ಅನ್ನವನ್ನು ಉಂಡಿವೆ ಅಂದರೆ ಈ ಉದರ ತೃಪ್ತಿ ಆಗ್ತದೆ, ಉದರ ತೃಪ್ತಿ ಆಗ್ತದೆ, ಈ ಶರೀರಕ್ಕೆ ಶಕ್ತಿ ಬರ್ತದೆ. ಶರೀರಕ್ಕೆ ಶಕ್ತಿ ಬೇಕು. ಆದರೆ ಈ ನೆತ್ತಿ ಅನ್ನತಕ್ಕಂಥದ್ದು ತುಂಬಬೇಕಲ್ಲ, ನೆತ್ತಿ ತುಂಬಬೇಕು. ಅದಕ್ಕೆ ಯಾವ ಅಡಿಗೆಯನ್ನು ನಾವು ಮಾಡಬೇಕು? ಸರ್ಪಭೂಷಣ ಶಿವಯೋಗಿಗಳು ಬರೀತಾರೆ, ಅನುಭಾವದಡುಗೆಯ ಮಾಡಿ, ಅನುಭಾವದಡುಗೆಯ ಮಾಡಿ, ಅದಕ್ಕನುಭಾವಿಗಳು ಬಂದು ನೀವೆಲ್ಲ ಕೂಡಿ, ಅನುಭಾವದಡುಗೆಯ ಮಾಡಿ, ಹರಶರಣರು ಸವಿದಾಡಿ, ನಮ್ಮ ಗುರು ಸಿದ್ಧದೇವನ ಚರಣವ ಪಾಡಿ, ಅನುಭಾವದಡುಗೆಯ ಅಡುಗೆಯ ಮಾಡಿ. ಅವರು ಅನುಭವದ ಅಡುಗೆಯನ್ನು ಮಾಡಿಕೊಂಡು ಹೊತ್ತು ತಗೊಂಡು ಬಂದಾರ. ಏನ್ರಿ, ಏನು ತಗೊಂಡು ಬಂದಾರ? ಅನುಭವದ ಅಡುಗೆಯನ್ನು ಹೊತ್ತು ತಗೊಂಡು ಬಂದಾರ, ಜ್ಞಾನಾಮೃತದ ಅಡುಗೆಯನ್ನು ಹೊತ್ತುಕೊಂಡು ತಗೊಂಡು ಬಂದಾರ. ನಾಳೆಯಿಂದ ನಿಮಗೆಲ್ಲ ನೀಡವರದಾರ. ನೀವೇನು ಮಾಡಬೇಕು? ಹರಶರಣೆಲ್ಲರೂ ಕೂಡಿ ಅದನ್ನು ಸವಿದು ಆನಂದಿಸಬೇಕು, ನಿಮ್ಮ ಜೀವನವನ್ನು ಪಾವನ ಮಾಡ್ಕೋಬೇಕು. ಇಷ್ಟೇ, ಮತ್ತೇನಿಲ್ಲ. ಆನಂದವಾಗಿ ಕೇಳ್ರಿ, ಸಂತೋಷವಾಗಿ ಬದುಕ್ರಿ, ನಿಶ್ಚಿಂತವಾಗಿ. ಆ ಭಗವಂತ ಕರೆದ ಕೂಡಲೇ ನೆಟ್ಟಿಗೆ ಹೋಗಿ ಬಿಡೋದು, ಏನೂ ತಗೊಂಡು ಹೋಗಕ್ಕೆ ಬರಂಗಿಲ್ಲ. ಎರಡೇ ಆಪ್ಷನ್ ಇಲ್ಲಿ, ಎರಡೇ ಅದಾವ್ರಿ. ಒಂದು ಕೊಟ್ಟು ಹೋಗಬೇಕು, ಇಲ್ಲ ಅಂದ್ರೆ ಬಿಟ್ಟು ಹೋಗಬೇಕು. ತಗೊಂಡು ಹೋಗಕ್ಕೆ ಯಾವಾಗೂ ಬರಂಗಿಲ್ಲ. ಈ ಜಗತ್ತಿನ ಒಂದು ವಸ್ತುವನ್ನು ನಾವು ತಗೊಂಡು ಹೋಗಕ್ಕೆ ಬರಂಗಿಲ್ಲ, ಎಲ್ಲವೂ ಇಲ್ಲೇ ಬಿಟ್ಟು ಹೋಗೋದದ. ನೀ ಕೋಟಿ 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 ಗಳಿಸಿದ್ರು ಸಹಿತ ಯಾವ ಸಂಪತ್ತನ್ನು ನಿನ್ನ ಕೈಲಿ ಒಯ್ಯಾಕೆ ಬರಂಗಿಲ್ಲ. ಒಯ್ಬೇಕು ಅಂತಂದ್ರೆ ಏನು ಮಾಡಬೇಕು? ಕೊಟ್ಟ ಸಂತೋಷ ಪಡಬೇಕು, ಇಟ್ಟು ದುಃಖವನ್ನು ಪಡಬಾರದು ಅಂತ. ಕೊಟ್ಟ ಸಂತೋಷ ಪಡಬೇಕು, ಕೊಟ್ಟ ಸಂತೋಷ ಪಡಬೇಕು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ, ಅದು ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂತ ಸರ್ವಜ್ಞ ಮೂರ್ತಿ ಭಾಳ ಸುಂದರವಾಗಿ ಬರೀತಾನ. ಗಳಿಸ್ರಿ, ಸಾಕಷ್ಟು ಗಳಿಸ್ರಿ, ಧರ್ಮ ಮಾರ್ಗದಲ್ಲಿ ಗಳಿಸ್ರಿ. ಕಾಯಕವೇ ಕೈಲಾಸ ಅನ್ನುವಂಥ ತತ್ವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ದುಡಿರಿ, ದುಡಿದು ಗಳಿಸ್ರಿ, ಸಾಕಷ್ಟು ಸಿರಿ ಸಂಪತ್ತನ್ನು ಗಳಿಸ್ರಿ, ಕೊಟ್ಟದ್ದನ್ನು ಒಂದಿಷ್ಟು ಉಳಿಸೋದು ಕಲಿಸ್ರಿ. ಶರಣರು ಹೇಳ್ತಾರೆ, ಕೊಟ್ಟದ್ದನ್ನು ಸ್ವಲ್ಪ ಉಳಿಸ್ರಿ. ಬರೇ ಕಳಸೆ ನಾನಂತ ಎತ್ತತ್ತಂದ್ರೆ ಎದಕ್ಕರೆ ಹಾಳು ಮಾಡಕ್ಕೆ ಹೋಗಬೇಡ್ರಿ, ಎಲ್ಲರೇ ತಿರುಗ್ಕೋತ ಹೋಗಬೇಡ್ರಿ. ಎಲ್ಲಿ ಹೋದ್ರೂ ಏನಪ್ಪ ಅಂತಂದ್ರೆ ಪಾನಿಯವರ ಪತ್ತರ್, ಮತ್ತೇನಿಲ್ಲ. ನೀವು ಯಾವ ಪುಣ್ಯಕ್ಷೇತ್ರಕ್ಕೆ ಹೋಗ್ರಿ, ಪುಣ್ಯತೀರ್ಥ ಸ್ನಾನಕ್ಕೆ ಹೋಗ್ರಿ, ಎಲ್ಲಿ ಹೋದರೂ ಏನಪ್ಪ ಅಂತಂದರೆ ಅದೇ ಕಲ್ಲು, ಅದೇ ನೀರು, ಅದನ್ನು ಬಿಟ್ಟರೆ ಮತ್ತೇನು ಇಲ್ಲ. ಕಾಶಿಗೆ ಹೋದರೆ ಅದೇ ನೀರು ಗಂಗೆಯಾಗಿ ಹರಿತಾಳ, ಮತ್ತೊಂದು ಕಡೆ ಹೋದರೆ ಯಮುನೆಯಾಗಿ ಹೋಗ್ತಾಳೆ, ಮತ್ತೊಂದು ಕಡೆ ನರ್ಮದೆ ಆಗ್ತಾಳೆ, ಮತ್ತೊಂದು ಕಡೆ ಕಾವೇರಿ ಆಗ್ತಾಳೆ, ಒಂದು ಕಡೆ ತುಂಗಿ ಆಗ್ತಾಳೆ, ಒಂದು ಕಡೆ ಭದ್ರೆ ಆಗ್ತಾಳೆ, ಒಂದು ಕಡೆ ಕೃಷ್ಣೆ ಆಗ್ತಾಳೆ. ಆದ್ರೆ ಎಲ್ಲವನ್ನು ಕೂಡಿಸಿ ನೋಡಿದ್ರೆ ಏನಪ್ಪ ಅಂತಂದರೆ H2O, ಜಲಜನಕ ಮತ್ತು ಆಮ್ಲಜನಕದ ಮಿಶ್ರಣ.
ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಅದಕ್ಕಾಗಿ ಇದನ್ನು ಅರ್ಥ ಮಾಡಿಕೊಂಡು ದೇವರ ಎಲ್ಲೆದಾನಂತ ಹುಡುಕ್ಯಾಡ್ಕೋತ ಹೋಗಬ್ಯಾಡ್ರಿ. ದೇವರ ಎಲ್ಲೆದಾನಂದ್ರೆ ಕಾಣದೇ ಇರತಕ್ಕಂಥ ಆ ದೇವರನ್ನು ತೋರಿಸಿಕೊಡುವಂಥ ಶಕ್ತಿ ಯಾರಲ್ಲಿ ಅತಿ ಅಂತಂದ್ರೆ, ಕಂಡುದ್ದನ್ನೇ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದುದ್ದ ಕಾಣಬಹುದು ನೋಡ ಗುಹೇಶ್ವರ ಅಂತ ಅಲ್ಲಮ ಪ್ರಭುದೇವರು ಭಾಳ ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನು ಹೇಳ್ತಾರೆ.